ನಮಸ್ಕಾರ, ನೀವು ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
2024-25ರ ದ್ರಾಕ್ಷಿ ಬೆಳೆ ವಿಮೆಯ ಪರಿಹಾರದ ಹಣವನ್ನು ಶೀಘ್ರದಲ್ಲಿ ಬಿಡುಗಡೆಗೊಳಿಸುವಂತೆ ಕರ್ನಾಟಕದ ದ್ರಾಕ್ಷಿ ಬೆಳೆಗಾರರ ಸಂಘದ ವತಿಯಿಂದ ವಿಜಯಪುರದಲ್ಲಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕದಲ್ಲಿ ಸಾಕಷ್ಟು ಜನ ರೈತರು ದ್ರಾಕ್ಷಿ ಬೆಳೆ ವಿಮೆ ಯೋಜನೆಯಡಿ 2024-25ರ ಸಾಲಿನ ದ್ರಾಕ್ಷಿ ಬೆಳೆಯ ವಿಮೆಯ ಕಂತನ್ನು ತುಂಬಿದ್ದು, ಪರಿಹಾರ ಘೋಷಣೆಯಾದರೂ ಇಲ್ಲಿಯವರೆಗೆ ವಿಮೆಯ ಪರಿಹಾರ ಹಣ ಬಿಡುಗಡೆಯಾಗಿಲ್ಲ. ವಿಮಾ ಹಣವನ್ನು ಕೂಡಲೇ ಬಿಡುಗಡೆಗೊಳಿಸದಿದ್ದರೆ ಸಮಗ್ರ ದ್ರಾಕ್ಷಿ ಹೋರಾಟ ಬೆಳೆಗಾರರು ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕದ ದ್ರಾಕ್ಷಿ ಬೆಳೆಗಾರರ ಸಂಘದ ಅಧ್ಯಕ್ಷ ಡಾಕ್ಟರ್ KH Mubbareddy, ಪ್ರಧಾನ ಕಾರ್ಯದರ್ಶಿ HR Utagi, ಖಜಾಂಚಿ ವಾಮನ್ ಮಹಿಷಿ ಹಾಗೂ ನಿರ್ದೇಶಕ BM Kokare, MR Tungal, Shrishailgowda Patil, Umesh Mallannavar, Suresh Goud Biradar, Mahavir Kusnal, Ashok Balgaon, Vishwanath Chanal ಮತ್ತು ಇನ್ನಿತರ ಪ್ರಗತಿಪರ ರೈತರು ಪಾಲ್ಗೊಂಡಿದ್ದರು.
ತೋಟಗಾರಿಕಾ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಕೇಳಿದಾಗ ಕೆಲವೊಂದು ವಿಷಯವನ್ನು ಅವರು ಪ್ರಸ್ತಾಪಿಸಿದರು. ಏನಂದರೆ, ಅವರು Bijapur ಜಿಲ್ಲೆಯಲ್ಲಿ ಬೆಳೆ ಸಮೀಕ್ಷೆ ಮಾಡಲಾಗಿ ಏರಿಯಾ ಕಡಿಮೆ ಐತಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ರೈತರ ಒಂದು ಮೂಲ ಪ್ರಶ್ನೆ ಅಧಿಕಾರಿಗಳಿಗೆ, 2024-25ರಲ್ಲಿ ಏನು ಬೆಳೆ ವಿಮೆಯನ್ನು ನಾವು ತುಂಬಿರ್ತೀವಲ್ಲ, ಅದರ ಅವಧಿ ಸೆಪ್ಟೆಂಬರ್ದಿಂದ ಏಪ್ರಿಲ್ವರೆಗೆ ಇರ್ತದೆ. ಅಂದರೆ ರಿಸ್ಕ್ ಪೀರಿಯಡ್ ಏನು ಕವರ್ ಮಾಡ್ತಾರಲ್ಲ, ಸೆಪ್ಟೆಂಬರ್ದಿಂದ ಏಪ್ರಿಲ್ವರೆಗೆ. ನಾವು ಇವರು ಪ್ರೀಮಿಯಂ ತುಂಬಿದ್ದು 2024 ಜೂನ್ 30ರೊಳಗೆ ಪ್ರೀಮಿಯಂ ತುಂಬಿರ್ತೀವಿ. ಆ ಸಮಯದಿಂದ ಏಪ್ರಿಲ್ವರೆಗೆ ಸುಮ್ಮನೆ ಇದ್ಕೊಂಡು ಪೀರಿಯಡ್ ಮುಗಿದ ನಂತರ ಯಾವಾಗ ಅವರಿಗೆ ಜುಲೈ ಆಗಸ್ಟ್ದಾಗ ಪ್ರೀಮಿಯಂ ರೈತರು ಕೊಡ ಬಂದಾಗ ಈ ರೀತಿ ಆಗೈತೆ ಅಂತೇಳಿ ಅವ್ರು ಕಂಪ್ಲೇಂಟ್ ಮಾಡಿ ಇದುವರೆಗೆ ಅದು ರಿಲೀಸ್ ಮಾಡಿಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಒಂದು ಪ್ರಶ್ನೆ ನಾನು ಕೇಳಿ ಬಯಸ್ತಾ ಇದ್ದೀನಿ. ಇದನ್ನು ಮಾಡಬೇಕಾದದ್ದು ಈಗಲ್ಲ, ಏಪ್ರಿಲ್ಕಿಂತ ಮೊದಲು ಮಾಡಬೇಕಾಗಿತ್ತು. ನಾವು ಅಕಸ್ಮಾತ್ ಬೆಳೆ ಇದ್ದಿಲ್ಲ ಅಂದರೆ ನಮ್ಮ ಪ್ರೀಮಿಯಂ ತುಂಬ್ಕೋಬಾರ್ದಾಗಿತ್ತು. ಈಗ ಅವರು ಪ್ರೀಮಿಯಂ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಪೀರಿಯಡನ್ನು ಮುಗಿದಿದೆ. ಯಾಕಂದರೆ ಏಪ್ರಿಲ್ ನಂತರ ಎಷ್ಟೋ ಜನ ರೈತರು ಬೆಳೆ ಹಾಳಾಗೈತಿ, ನೀರಿನ ಕೊರತೆಯಿಂದ ಹಾಳಾಗೈತಿ, ಹೆಚ್ಚಿನ ಮಳೆಯಿಂದ ಹಾಳಾಗೈತಿ, ಅಥವಾ ಕೆಲವೊಂದು ಗಿಡಗಳು ಹಳೆಯದಾದ ಹಾಳಾಗಿಂದ ತೆಗೆದಿದ್ದಾರೆ. ಈಗ ಅವನು ತೋರ್ಸಂದ್ರೆ ರೈತರಿಗೆ ಅದರಲ್ಲಿ ಯಾವ ಪುರಾವೆಗಳು ಸಿಗಲ್ಲ. ಮೂಲತಃವಾಗಿ ಇದು ತಾಂತ್ರಿಕವಾಗಿ ಇದು ಒಂದು ತಪ್ಪು ನಿರ್ಧಾರ ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಒಂದು ಮಾಹಿತಿ ಪ್ರಕಾರ ನಿನ್ನೆ ನಾವು ಜಿಲ್ಲಾಧಿಕಾರಿಗಳು ಕೇಳ್ಕೊಂಡಾಗ ಅವರು ಏನಂದರು, ನಾವು ಸರ್ವೆ ಮಾಡೋದಕ್ಕೆ ಲೋನ್ ಇದಕ್ಕೆ ಪ್ರೀಮಿಯಮ್ ವಿಮೆಯನ್ನು ಕೊಡೋದಕ್ಕೆ ಏನೂ ಸಂಬಂಧ ಇಲ್ಲ, ಸರ್ಕಾರದಿಂದ ನಮಗೊಂದು ಆದೇಶ ಬಂದೈತೆ, ಏನಂತ ಹಿಂಗೆ ಕ್ಷೇತ್ರದ ಬಗ್ಗೆ ವ್ಯತ್ಯಾಸ ಇದೆ, ಅದನ್ನು ನೀವು ಕಂಡು ಹಿಡೀರಿ ಅಂತೇಳಿ ಅದನ್ನು ರಿಪೋರ್ಟ್ ಮಾಡಕತ್ತೀವಿ ಅಂತ ಹೇಳಿದರು. ಅವರಲ್ಲಿ ನಾನು ಒಂದು ಮನವಿ ಮಾಡಿದ್ದೀನಿ, ನೀವು ಸರ್ವೆ ಮಾಡಿರಿ, ಈಗ ಸರ್ಕಾರದಿಂದ ಒಂದು ಆರ್ಡರ್ ಬಂದಿರ್ತದೆ, ಆದ್ರೆ ಈ ಪ್ರೀಮಿಯಂ ಹಣನ ಬಿಡುಗಡೆ ಮಾಡಲಿಕ್ಕೆ ಅದಕ್ಕೆ ಇದಕ್ಕೆ ಲಿಂಕ್ ಹಾಕಬೇಡ. ಯಾಕಂದರೆ it is your bounded duty ಕಂಪ್ನಿಯವ್ರದ್ದು. ಒಮ್ಮೆ ರೈತರ ಕಡೆಯಿಂದ ಪ್ರೀಮಿಯಮನ್ನು ತುಂಬಿಸ್ಕೊಂಡಾರಂದ್ರೆ ಕೊಡುವಂಥ ಅವ್ರ ಕರ್ತವ್ಯ. ಸೊ ಈ ದಿಶೆಯಲ್ಲಿ ನಾವು ಸಾಕಷ್ಟು ಸಲ ಅವ್ರಿಗೆ ಒತ್ತಾಯ ಮಾಡಿದ್ದೀವಿ. ಇನ್ನೊಂದು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಎಲ್ಲ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಎಚ್ಚರ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು ಒಂದು ವಾರದಲ್ಲಿ ಪ್ರೀಮಿಯಂ ರಿಲೀಸ್ ಆಗಲಿಲ್ಲ ಅಂದರೆ ನಾವು ರಸ್ತೆಗಿಳಿದು ಹೋರಾಟ ಮಾಡ್ತೀವಿ. ಇಡೀ ಎಲ್ಲಿ ನಮ್ಮ ಕ್ಷೇತ್ರ ಇದೆ, ದ್ರಾಕ್ಷಿ ಕ್ಷೇತ್ರ ಇದೆ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೋರಾಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಯಾಕಂದರೆ ಅವರು ನ್ಯಾಯಯುತವಾಗಿ ಏನು ಬೇಕಾದ್ರೂ ಅವರು ಈಗ ಪ್ರೀಮಿಯಂ ತಗೋ ಈ ವರ್ಷದಿದೆ 25-26ದ್ದು, ಇವ್ರಿಗೆ ಇನ್ನೂ ಟೈಮ್ ಇದೆ. ತಾವು ಸರ್ವೆ ಮಾಡಿಕೊಂಡು ಯಾರು ಸತ್ಯದ ರೈತನ ತುಂಬ್ಕೋಬೋದು, ಇಲ್ಲದ್ರೆ ರಿಜೆಕ್ಟ್ ಮಾಡ್ಬೋದು. ಇದನ್ನು ಮಾಡೋಕ್ಕೋಗಿ ಹಿಂದಿನ ವರ್ಷದ ಇದನ್ನು ಪ್ರೀಮಿಯಮನ್ನು ಅವರು ತಡೆ ಹಿಡಿದಿದ್ದು ಭಾಳ ವಿಷಾದನೀಯ ಹಾಗೂ ರೈತರಿಗೆ ದೊಡ್ಡ ಸಂಕಷ್ಟ ಆಗಿದೆ. ಯಾಕಂದರೆ ಸಾಮಾನ್ಯವಾಗಿ ರೈತರು ಕಳೆದ 2 ವರ್ಷದಿಂದ ನಿಮಗೆ ಗೊತ್ತಿದೆ, 2-3 ವರ್ಷದಿಂದ ನಮಗೆ ವಿಮೆ ಬರ್ತಾಯಿದೆ. ಯಾಕೆ ಬರ್ತಾಯಿದೆ ಅಂದರೆ ಸರ್ಕಾರನೇ ನಮ್ಮ ಬೆಳೆ ಹಾಳಾಗಿದೆ ಅಂತ ರಿಪೋರ್ಟ್ ಕೊಟ್ಟಿದೆ, ಅದ್ರ ಮ್ಯಾಗ ಪ್ರೀಮಿಯಂ ಬಂದಿದೆ. ಅದೇ ರೀತಿಯಾಗಿ 24-25ರಲ್ಲಿಯೂ ಹಾಳಾಗಿದೆ ಅಂತೇಳಿ ಎಲ್ಲರೂ ಸ್ಯಾಂಕ್ಷನ್ ಆಗಿದೆ. ಆದರೆ ಹಣವನ್ನು ಬಿಡುಗಡೆ ಮಾಡೋ ಟೈಮ್ದಾಗ ಇದೊಂದು ಕುಂಟು ನೆಪ ತೆಗೆದಾರೆ. ಇದೇನೋ ವಿಮಾ ಕಂಪ್ನಿಯವ್ರದ್ದಿದೆಯೋ ಅಥವಾ ಸರ್ಕಾರದಿದೆಯೋ ಅದು ನಮಗೆ ಗೊತ್ತಿಲ್ಲ. ಯಾವ ರೈತರು 24-25ರಲ್ಲಿ ವಿಮೆ ಕಂತನ್ನು ತುಂಬಿದಾರೋ ಅಂಥವ್ರಿಗೆ ಯಾವುದೇ ಒಂದು ನೆವ ಹೇಳಲಾರದೆ ಇಮ್ಮಿಡಿಯೇಟಾಗಿ ಒಂದು ವಾರದ ಅವಧಿಯಲ್ಲಿ ರಿಲೀಸ್ ಮಾಡಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಜನರು ಏನಾದ್ರು ಮಾಹಿತಿ ಸಿಗ್ತದಾ?
ಸರ್, ಒಟ್ಟು ನಮ್ಮ Bijapur ಜಿಲ್ಲೆಯಲ್ಲಿ 16,000 ರೈತರು ವಿಮೆಯನ್ನು ತುಂಬಿದ್ದಾರೆ.
ಎಷ್ಟು ಅಮೌಂಟ್ ತುಂಬ್ಯಾರ ಸರ್?
16,000 ಒಂದು 14 ಅಮೌಂಟ್ ಎಕ್ಸಾಕ್ಟ್ಲಿ ಸರ್ ನನಗೆ ಐಡಿಯಾ ಇಲ್ಲ.
ಎಕರೆಗೆ 1700 ರೂಪಾಯಿ, 17,000,
ಒಂದು ಎಕರೆಗೆ 15, ಒಂದು ಹೆಕ್ಟರ್ಗೆ 15,000 ರೂಪಾಯಿ ಅಂತ ತುಂಬ್ಕೋತಾರೆ.
17,000, 15,000
15,000,
17, 17.
ಒಂದು ಹೆಕ್ಟೇರಿಗೆ.
17,000 2.5 ಎಕರೆಗೆ. ಒಂದು ರೈತರು ಹೊಲದಲ್ಲಿ ಬೆಳೆ ಇಲ್ಲನೂ ವಿಮೆ ತುಂಬಿದ್ದಾರೆ ಅಂತ ಹೇಳ್ತಾ ಇದ್ದಾರೆ,
ಅದೆಲ್ಲ
ಏನು ದ್ರಾಕ್ಷಿ ಇಲ್ದೇನೆ.
ಇಲ್ಲದೇನೆ. ಎರಡನೇದ್ದು, ಒಬ್ಬೊಬ್ರದ್ದು ಇದ್ದದ್ದನ್ನು 2 ಎಕರೆ ಇದ್ದದ್ದನ್ನು 3 ಎಕರೆ 4 ಎಕರೆ ತುಂಬಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾ ಇವ್ರಿಗೆ ಮೂಲ ಪ್ರಶ್ನೆ ಕೇಳೋದು, ಪ್ರೀಮಿಯಂ ತುಂಬ್ಕೊಳ್ಳಾಗ ತುಂಬ್ಕೊಂಡಿದ್ರೆ ಏನು ನೋಡ್ಲಾರ್ದ? ನೋಡಬೇಕಾದದ್ದು ವಿಮೆ ಕಂಪ್ನಿಯ ಕರ್ತವ್ಯ. ಇಲ್ಲ ನಿಮ್ಮ ಕ್ಷೇತ್ರ ಇಲ್ಲ, ನಾವು ತುಂಬಿಕೊಳ್ಳೋದಿಲ್ಲ, ಅಥವಾ ನೀವು ತುಂಬಿದ್ರ ಮ್ಯಾಗ ಏನೋ ಮಾಡ್ತೀವಿ ಅಂತ ಹೇಳಿ ಅವಾಗ ಏನೂ ಹೇಳಾರ್ದ ಅವರು. ನಾವು ರೈತರು ಬರ್ತಕ್ಕಂಥ ಹಣವನ್ನು, ಸರ್ಕಾರ ಬರ್ತಕ್ಕಂಥ ಹಣವನ್ನು ತುಂಬಿಕೊಂಡು ಈಗ ಇದನ್ನು ನೆವ ಹೇಳ್ತಾ ಇದ್ದಾರೆ.
ಇಲ್ಲ, ಬೆಳಗಾವಿ ಜಿಲ್ಲೆಗೆ.
ಈಗ ಮಾಡ್ತಾ ಇಲ್ಲ ಸರ್, ಅವ್ರು ಮೊದಲು ಮಾಡ್ತಾ ಇದ್ದಿಲ್ಲ. ಈಗೇನು GPS ಇದರಿಂದ ಏನೋ ಮಾಡ್ತಾ ಇದ್ದಾರಂತೆ, ಅದು ಮಾಡಲಿ, ನಾವೇನಾದ್ರೂ ಸ್ವಾಗತ ಬಯಸ್ತೀವಿ. ನಾವೇನು ಸುಳ್ಳು ಹೇಳಿ ವಿಮೆ ತುಂಬ್ಕೊಳ್ಳೋಂಥ ಪ್ರವೃತ್ತಿ ನಾವಿಲ್ಲ. ಏನೋ 100 ಜನ ರೈತರು ಒಬ್ಬರಿಬ್ಬರು ಯಾರೋ ತಪ್ಪು ಮಾಡಿರ್ಬೋದು, ಆ ಒಬ್ಬರಿಬ್ಬರು ತಪ್ಪಿಗೆ ಇಡೀ 99 ಜನ ರೈತರು ಅಫೆಕ್ಟ್ ಆಗ್ತಾ ಇದ್ದಾರೆ.
ಲಾಸ್ಟ್ ಇಯರ್ ಏನು ಟೈಮ್ ಬೆಳೆ ನಷ್ಟ ಹೇಗಾಗಿದೆ ಅದು?
ಲಾಸ್ಟ್ ಇಯರ್ ಹವಾಮಾನ ಸರ್ ತಮಗೆ ಗೊತ್ತಿದೆ, ಎಲ್ಲ ಮಳೆಯ ಅಂಕಿ ಸಂಖ್ಯೆಯನ್ನು ನೋಡಿದ್ರೆ ವಿಪರೀತವಾಗಿ ಮಳೆ ಆಯ್ತು ಸೆಪ್ಟೆಂಬರ್.
ಅದು ಈಗ ಬಾರಿ ಆಗಿರೋದು.
ಇಲ್ಲ, ಹೋದ ವರ್ಷವೂ ಆಗಿದೆ, ಹೋದ ವರ್ಷವೂ ಆಗಿದೆ.
ಹೋದ ವರ್ಷ
ಆದರೆ ಹಿಂದಿನ ವರ್ಷ ಬರ ಇದ್ದ ಗೊಣಿ ಬರಲಿಲ್ಲ. ಹೋದ ವರ್ಷ ಈ ವರ್ಷ ಅತಿ ಮಳೆಯಿಂದ ಆಗಿದೆ, ಅತಿ ಮಳೆಯಿಂದಾಗಿ ಇದಾಗಿದೆ.
ಈ ಮಳೆ ಆಯ್ತು ಸರ್. ಆಮೇಲೆ ಮತ್ತೇನಾಯ್ತು, ಭಾಳ ಶೀತ ಗಾಳಿ ಭಾಳ ಬಿತ್ತು.
ಹಾಂ, ಶೀತಗಾಳಿ, ಮಂಜಿನ ಮಳೆ ಭಾಳ ಆತನ ಮಂಜು ಭಾಳ ಬೀಳ್ತೈತೆ. ಮಂಜು ಭಾಳ ಬೀಳ್ತಾನೆ ಹೆಚ್ಚು ಕಮ್ಮಿ ಗೊನಿಗಳೆಲ್ಲ ಉದುರ್ತಾವೆ, ಕಾಯಿ ಆಗೋದಿಲ್ಲ.
ಗೊನೆ ಎಲ್ಲ ಜಾಡಿಸ್ತವೆ.
ಆದರೂ 10% 20%. ಯಾಕಂದರೆ ನಮ್ಮ ಇಡೀ ಭಾರತದಲ್ಲಿ ಒಣದ್ರಾಕ್ಷಿ ಉತ್ಪಾದನೆ ಸುಮಾರು 3.5 ಲಕ್ಷ ಆಗಬೇಕಾಗಿತ್ತು. ಹೋದ ವರ್ಷ ಅದು ಕೇವಲ 1,60,000, ಅಂದರೆ ಸುಮಾರು 50% ಫೇಲ್ಯೂರ್. ಈ ವರ್ಷ ಈಗಿನ ಪ್ರಾಥಮಿಕ ಸರ್ವೆ ಪ್ರಕಾರ ನಮ್ಮ ಆಲ್ ಇಂಡಿಯಾ ಲೆವೆಲ್ದಾಗ ಅದಕ್ಕಿಂತ ಕಡಿಮೆ ಆಗೈತೆ ಈ ಸಲ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಏನಾಯ್ತು ಈಗ ಈ ವರ್ಷ ನಮ್ಗೆ ಮೇ 2ನೇ ವಾರದಿಂದ ಮಳೆ ಸ್ಟಾರ್ಟ್ ಆಗಿದೆ.
ಮಳೆ ಮಳೆ.
ಒಂದು ದ್ರಾಕ್ಷಿ ನಮಗೆ ಬೆಳೆದ ಕಾಯಿ ಕೊಡಬೇಕಾದ್ರೆ ಅದು ಇಂತಿಷ್ಟು ದಿವಸನ ಬಿಸಿಲು ತಿನ್ನಲೇಬೇಕಂತಿರ್ತೈತೆ. ಅವಾಗ ಗರ್ಭ ಕಟ್ಟಿ ಗೊನಿ ಬಿಡ್ತಾವೆ. ಆದರೆ ಈ ವರ್ಷ ನೋಡಲಿಕ್ಕೆ ಗೊಳಿ ದ್ರಾಕ್ಷಿ ತೋಟ ಚೆನ್ನಾಗಿದ್ದಾವೆ, ಆದರೆ ಗೊನಿನೇ ಬಿಟ್ಟಿಲ್ಲ. ಮೂಲ ಕಾರಣ ಅಂದ್ರೆ ಮಳೆ ಬೇಗ ಪ್ರಾರಂಭ ಆದ ಸಂಬಂಧ, ಬಿಸಿಲಿನ ಇದು ಪ್ರಾಖ್ಯತೆ ಕಡಿಮೆ ಇದ್ದ ಸಂಬಂಧ ಗೊನಿ ಭಾಳ ಬಿಟ್ಟಿಲ್ಲ. ಈ ವರ್ಷವೂ ಹೋದ ವರ್ಷಕ್ಕಿಂತ ಹೆಚ್ಚಿಗೆ ಫೇಲ್ಯೂರ್ ಆಗುವಂಥ ಒಂದು ಅಂದಾಜನ್ನು ನಮ್ಮ ಮಹಾರಾಷ್ಟ್ರ ದ್ರಾಕ್ಷಿ ಬೆಳೆಗಾರ ಸಂಘದವರು, ಅಖಿಲ ಭಾರತ ದ್ರಾಕ್ಷಿ ಮಹಾಮಂಡಳದವರು ಎಲ್ಲ ಸರ್ವೆ ಮಾಡಿದಾಗ ಈ ರಿಪೋರ್ಟ್ ಬಂದಿದೆ. ಈಗ
ಮತ್ತು ಇನ್ನೊಂದು ಏನು ತಪ್ಪು ಮಾಡ್ಯಾರ ಸರ್ ಇನ್ಶೂರೆನ್ಸ್ ಕಂಪ್ನಿಯವರು, ಈ ಬೆಳಗಾವಿ ಡಿಸ್ಟಿಕ್ಕಿಗೆ ಈಗಾಗಲೇ ಕೊಟ್ಟಿದ್ದಾರೆ ಸರ್. ನಮ್ಮ Bijapur ದಲ್ಲಿ ಎಲ್ಲ ಸರ್ವೆ ಯಾವ ತಾಲೂಕು ಸರ್ವೆ ಆಗ್ಯಾವ ಅವ್ರಿಗೆ ಪೇಮೆಂಟ್ ಸ್ಟಾರ್ಟ್ ಮಾಡಿರಿ ನೀವು.
ಹಾಂ, ನಮ್ದು ಅದು ಒಂದು ಮೂಲ ಬೇಡಿಕೆ ರೀ.
ಹಾಂ,
ಈಗ ಸರ್ವೆ ಏನೋ ಅಂತ ಹೇಳಿದ್ರು, ಎಷ್ಟೆಷ್ಟು ಸರ್ವೆ ಆಗುತ್ತೆ ಆ ರೀತಿ ರಿಲೀಸ್ ಮಾಡ್ಕೊತ ಹೋಗಿದ್ರೆ ರೈತರಿಗೆ ಸಮಾಧಾನ ಆಕೈತೆ, ಬರ್ತೈತೆ ಅಂತ ಹೇಳಿ.
ಯಾರೋ ತಪ್ಪು ಮಾಡ್ಯಾರಂತ ನೀವು ಎಲ್ಲರಿಗೆ ಯಾಕೆ ಇದನ್ನು ಮಾಡ್ತೀರಿ ನೀವು?
ಈಗ ನಮ್ಮ
ಎಲ್ಲಿ ಹಾಂ
ಬೆಳಗಾವಿಯಲ್ಲಿ ಕೊಟ್ಟಾಗಿದೆ, ಬೆಳಗಾವಿಯಲ್ಲಿ ಎಲ್ಲ ರೈತರಿಗೆ ಕೊಟ್ಟಾರ.
ಕೊಟ್ಟಾರ.
ಎಲ್ಲರೂ ಕೊಟ್ಟಾರ ಸರ್.
ಮುಗ್ದೈತಿ ಈಗ ಎಲ್ಲ ಕೊಟ್ಟ.
ಅಲ್ಲಿಯೂ ಸರ್ ಒಂದೆರಡು ತಾಲೂಕು ಹೆಲ್ಡಪ್ ಮಾಡ್ಯಾರ ಸರ್ ಈಗ. ಬಟ್ ಉಳಿದ ಕಡೆ ಪೇಮೆಂಟ್ ಆಗ್ಯಾವ ಸರ್.
ಬಟ್ ಆ ದುಡ್ಡು ಆಗೋದಿಲ್ಲ.
ಅದು
ಇದು ಯಾವ ಕಂಪ್ನಿ ಸರ್ ಇದು? ಇಲ್ಲಿ ವಿಮೆ
ಇದು ನಮ್ಮ ಇಲ್ಲಿ
ನಮ್ಮದು Bijapur ದ agriculture state government sir ಇದು
insurance AIC sir, insurance company ರೀ.
AIC agriculture insurance company
AICನ
ಹಾಂ, AIC agricultural insurance company ರೀ.
AIC.
100% ಫೇಲ್ಯೂರ್ ಆತಂದ್ರೆ 2,87,000 ರೂಪಾಯಿ ಬರ್ಬೇಕು ಸರ್ ಒಂದು ಹೆಕ್ಟೇರಿಗೆ.
ಹೆಕ್ಟೇರ್ಗೆ.
ಟೋಟಲ್ ಎಷ್ಟು ಆಗ್ಬೋದು ಒಂದು ಅಮೌಂಟ್?
ಇಲ್ಲ ಇಲ್ಲ, ಎಷ್ಟು ಗೊತ್ತಾಗಲ್ಲ ಸರ್ ಅದು.
ಬೇರೆ ಸರ್ ಅದು.
ಯಾಕಂದರೆ ಕೆಲವು ಮಂದಿಗೆ 100% ಫೇಲ್ ಆದಲ್ಲಿ 2,87,000 ಬರ್ತೈತೆ ರೀ. 80% ಫೇಲ್ ಆದರೆ ಅದಕ್ಕಿಂತ ಕಡಿಮೆ ಬರ್ತೈತೆ, 60% ಫೇಲ್ ಅದಕ್ಕಿಂತ ಕಡಿಮೆ ಬರ್ತೈತೆ. ಲಾಸ್ಟ್ ಇಯರ್ ನಮ್ಮಲ್ಲಿ ಆಗಿದಾವೆ ಹಂಗೆ ರೀ. ಕೆಲವೊಂದು ತಾಲೂಕುಗಳಲ್ಲಿ ಎಕರೆಗೆ 60,000 ಕೊಟ್ಟಾರೆ, ಕೆಲವೊಂದು ತಾಲೂಕುಗಳಲ್ಲಿ 47,000 ಕೊಟ್ಟಾರೆ, ಕೆಲವೊಂದು ತಾಲೂಕಲ್ಲಿ 70 ಕೊಟ್ಟಾರೆ.
70,000 ಕೊಟ್ಟಾರ.
ಅದು ಹವಾಮಾನ ಆಧಾರಿತ ಏನು ಅಂಕಿ ಸಂಖ್ಯೆಯ ಮೇಲೆ ಅದನ್ನು ಅವರು ಫೇಲ್ಯೂರ್ ಡಿಸೈಡ್ ಮಾಡ್ತಾರೆ ಅವರು ವಿಜ್ಞಾನಿಗಳು. ಆ ವಿಜ್ಞಾನಿಗಳು ಏನು ರೆಕಮೆಂಡ್ ಮಾಡ್ತಾರೆ ಅದ್ರ ಪ್ರಕಾರ ಕಂಪನ್ಸೇಷನ್ ಕೊಡ್ತಾರೆ ಅವರು.
ಈ ಹೋರಾಟ
ಇನ್ನು ಹೇಳಿದ್ರಿ ಒಂದು ವಾರದಿಂದ 1ನೇ ತಾರೀಕು ಅಂತ, ಅವ್ರೇನಾದರೂ ಇನ್ನೊಂದು 2 ದಿವಸ ಒಟ್ಟು 4-5ನೇ ತಾರೀಕಿನೊಳಗೆ ನಾವು ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಆಯಿತು ಆಯಿತು ಆಗದೆ ಹೋದರೆ ನಮಗೇನು ವಿಚಾರ ಈಗ ಸಂಶಯ ಬರ್ತಾ ಇದೆ ಅಂದರೆ, ಇದುವರೆಗೆ ಸರ್ವೆ ನೆಪ ಆಯ್ತದೆ, ಸರ್ವೆ ಮುಗಿದ ಕೂಡಲೇ ಕೊಡ್ತಾರೋ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ನಿನ್ನೆ ಜಿಲ್ಲಾಧಿಕಾರಿಗಳು ಮಾತನಾಡುವಂಥ ಶೈಲಿ ನೋಡಿದರೆ ಅವರು ಇನ್ಶೂರೆನ್ಸ್ ಬಗ್ಗೆ ಏನೂ ಮಾತಾಡಲಿಲ್ಲ. ನಮ್ಮ ಸರ್ಕಾರದಿಂದ ಸರ್ವೆ ಮಾಡೋಕ್ಕೆ ಹೇಳ್ಯಾರ, ಮಾಡೋಕೈತಿ ಮಾಡಿ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ನಿನ್ನೆ ಕಮಿಷನರ್ ಲೆವೆಲ್ಗೆ ಹೋಗಿ ಡಿಸಿಷನ್ ಹಾಕತ್ತೀವಿ ಏನಾಕತ್ತೋ ಗೊತ್ತಿಲ್ಲ.
ಅಂದ್ರೆ ಸರ್ವೆ ಅಂದ್ರೆ ಈಗ ಯಾವ ಸರ್ವೆ ಮಾಡ್ತಾರೆ ಸರ್? ಈ ವರ್ಷದ್ದು ಅಥವಾ ಹೋದ ವರ್ಷ ಲಾಸ್ಟ್ ಇಯರ್ ಈಗ ಸರ್ವೆ ಮಾಡಕ್ಕೆ ಏನು ಉಳಿದಿಲ್ಲ.
ಇಲ್ಲ, ಲಾಸ್ಟ್ ಇಯರ್. ಹಾಂ, ನಾವು ಅದನ್ನೇ ಕೇಳಿದ್ದೇವೆ ಸರ್.
ಹಾಂ, ಅದನ್ನೇ ಕೇಳಿ ಸರ್, ನಾವು ಅದನ್ನೇ ಕೇಳ್ತಾ ಇದ್ದೀವಿ ಸರ್ ರೈತರು.
ಅಂದ್ರೆ ಕ್ಷೇತ್ರ ಒಂದು ಮಾಡ್ಬೋದು ಸರ್ ಅವ್ರು ಅಷ್ಟೇ.
ಅಲ್ಲ ಸರ್,
ಏನ್ ಮಾಡಕ್
ಕ್ಷೇತ್ರ ಅಂತ ಸರ್.
ಅಶೋಕ್ ಅವ್ರಿಗೆ ಕ್ಷೇತ್ರ ಹೇಳ್ತಾ ಇದ್ದೀನಿ, 4-5 ತಕ್ಷಣ ಕ್ಷೇತ್ರ ಕಡಿಮೆ ಆಗ್ಬೋದು. ಒಂದು ನೀರಿನ ಕೊರತೆಯಿಂದ, ಎರಡನೇದು ಪಡ ಹಳೆ ಆಗೈತೆ ಅಂದರೆ ಅನುತ್ಪಾದಕ ಆಗಿತ್ತು ಅಲ್ಲೂ ತೆಗಿತಾರೆ, ಮೂರನೇದು ಭಾಳ ಫೇಲ್ ಆಗಿ ಅವನ ರೈತ ಸಂಕಷ್ಟ ಆಗಿದೆ ಬೇಡ ದ್ರಾಕ್ಷಿ ಅವರು ತೆಗಿತಾರೆ. ಅದನ್ನು ಈಗ ನಿಖರವಾದ ಮಾಹಿತಿ ಸಿಗುವುದಿಲ್ಲ ಈಗ 24, 25. ಅದಕ್ಕೆ ನಾವೇನು ಹೇಳ್ತೀವಿ, ನೀವು ಪ್ರೀಮಿಯಂ ತುಂಬಿಕೊಂಡಿರೋ ಅನುಕೂಲ ಇದೆ, ನಿಮ್ಮದು ಕರ್ತವ್ಯ ಐತಿ ಕೊಡಬೇಕಾದ್ರೆ. ಆದರೆ ಈಗಿನ ನೀವು ಬೇಕಾದ್ರೆ ಮಾಡಿಕೊಡ್ರಿ. ಈಗ ಇನ್ನೂ ಏಪ್ರಿಲ್ ತನಕ ಟೈಮ್ ಇದೆ, 25, 26ಕ್ಕೂ 25, 26ಕ್ಕೆ ಏಪ್ರಿಲ್ ತನಕ ಟೈಮ್ ಐತಿ. ನೀವು ಎಲ್ಲ ಈಗೇನು ನಿಮ್ಗೆ ಅನುಭವ ಆಗಿದೆಯಲ್ಲ ಅದನ್ನು ಸರಿ ಮಾಡಿಕೊಂಡು ನೋಡ್ಕೊಂಡು ಅಂತ ಹೇಳಿವ್ರಿ.
ಸರ್ವೆ ಮಾಡಿ.
ಅದು ನಾವೇನು ತುಂಬಲಾರ್ದಂಥ ರೈತರು ಕೊಡೋಂಥ ಒತ್ತಾಯ ಮಾಡೋಂಗಿಲ್ಲ. ತುಂಬಿದಂಥ ನೈಜ ರೈತರಿಗೆ ಹಾನಿ ಆಗದಂಗೆ ಬೆಳೆ ವಿಮೆನ ಬೇಗ ರಿಲೀಸ್ ಮಾಡೋಕ್ಕಂತ ಕೇಳ್ತಾ ಇದ್ದೇನೆ. ಮಾಡ್ತಾ ಇದ್ದಾರೆ ಸರ್. ಒಂದು 40 ಕ್ರೋರ್ಸ್ ಇದರಲ್ಲಿ ಆಲ್ಮೋಸ್ಟ್ ಒಂದು 50% ಕಂಪ್ಲೀಟ್ ಆಗಿದೆ ಅಂತ. ಅದು ನಮ್ಮ ಇದ್ರಾಗಿಲ್ಲ, ವೈನ್ ಬೋರ್ಡ್ ಕಂಟ್ರೋಲ್ ಆಗಿದೆ. ಅವ್ರನ್ನ ಕೇಳಿದ್ವಿ, ಇಲ್ಲಿ ಬಂದಾಗ ಒಮ್ಮೆ ಎಲ್ಲರೂ ರೈತರು ಕರೀರಿ, ಅದ್ರ ಬಗ್ಗೆ ಏನಾದ್ರು ಕೇಳಂದ್ರೆ ಹ್ಞೂ ಅಂತಾರೆ, ಏನೂ ಮಾಡ್ತಾ ಇಲ್ಲ. ಆದರೆ 40 ಕೋಟಿ ರೂಪಾಯಿ ನಬಾರ್ಡ್ನಿಂದ ಇಲಾಖೆಯವರು ಸಾಲ ತೊಗೊಂಡು ಕಟ್ತಾ ಇದ್ದಾರೆ ಈಗ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಒಣ ದ್ರಾಕ್ಷಿಯಲ್ಲಿ 75% ಬೇರೆ ರಾಜ್ಯಕ್ಕೆ ಹೋಗ್ತದೆ. ಯಾಕೆ ಹೋಗ್ತದೆ? ನಮ್ಮಲ್ಲಿ ಆ ಕೆಪಾಸಿಟಿ ಇಲ್ಲ. 1 ಲಕ್ಷ ಕೆಪಾಸಿಟಿ ಏನಾಗಬೇಕೈತೆ, ಖಾಲಿ ನಮ್ಮಲ್ಲಿ ಭಾಳ ಒಂದು 30-35 ಸಾವಿರ ಟನ್ನಿಂದ ಕೆಪಾಸಿಟಿ ಅಷ್ಟೇ ಕೋಲ್ಡ್ ಸ್ಟೋರೇಜ್ ಇದಾವೆ.
ಈಗ ಇಲ್ಲಿದು ಆನ್ಲೈನ್ ವ್ಯಾಪಾರ ಟ್ರೇಡಿಂಗ್ ಏನಾಗ್ತದೆ?
ಏನು ಸರ್, ನಾವು ತಿಳ್ಕೊಂಡಷ್ಟು ಅದೇನು ಸಕ್ಸಸ್ ಆಗ್ತಾ ಇಲ್ಲ ಸರ್. ಅದೇನಾಗಿದೆ, ಇದು ವ್ಯಾಪಾರ ಒಂದು 8-10 ಜನರ ಕಪಿ ಮುಷ್ಟಿಯಲ್ಲಿದೆ. ಅದನ್ನು ಕೆಲವೊಂದು ನಮ್ಮ ರೈತರನ್ನೇ ಹಾದಿ ತಪ್ಪಿಸ್ಲಿಕ್ಕೆ ಯಾರು ಓಪನ್ ಆಗಿ ಅವ್ರ ಮುಂದೆ ಓಪನ್ ಸವಾಲಕ್ಕೆ ಬರ್ತಾರೆ, ಒಂದು 5-10 ರೂಪಾಯಿ ಹೆಚ್ಚಿಗೆ ಮಾಡೋದು, ಆನ್ಲೈನ್ದಲ್ಲಿ ಅದನ್ನು ಕಡಿಮೆ ಮಾಡೋದು, ಅಂದರೆ ಅದನ್ನು ಡಿಸ್ಕರೇಜ್ ಮಾಡೋದು. ರೈತರಿಗೆ ಹೇಳೋದು, ನೋಡಪ್ಪ ನೀನು ಆನ್ಲೈನಾಗ 10 ರೂಪಾಯಿ ಕಡಿಮೆ ಆಗ್ತದೆ. ಇದನ್ನು ನಾವು ಹೋಗ್ಬೇಕಾದ್ರೆ ಇನ್ನಷ್ಟು ಕಾಂಪಿಟೇಷನ್ ಹೆಚ್ಚಾಗಬೇಕಾಗಿತ್ತು. ಅದನ್ನು ಅದರ ಒಂದು ಆ ದಿಶೆಯಲ್ಲಿ ಕೂಡ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಆಲ್ ಇಂಡಿಯಾ ಲೆವೆಲಲ್ಲಿ ಸುಮಾರು 15,000 ರಿಂದ 20,000 ಆನ್ಲೈನ್ ಟ್ರೇಡರ್ಸ್ ಇದ್ದಾರೆ ಸರ್. ಅವರೆಷ್ಟರಿಗೂ ಇನ್ನೊಂದು ಸ್ವಲ್ಪ ನಾವು ಮಾಹಿತಿ ಕೊಟ್ಟು ಇಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅದನ್ನ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ.
ಮಹಾರಾಷ್ಟ್ರದಲ್ಲಿನೂ ಆಗ್ಬೇಕು ಸರ್. ಅಂದ್ರೆ ಅಲ್ಲಿ ಓಪನ್ ಅದ ಸರ್ ಮಹಾರಾಷ್ಟ್ರದಲ್ಲಿ. ಹೀಗಾಗಿ ಎಲ್ಲ ಜನ ಅಲ್ಲಿ ಹೋಗ್ತಾರೆ. ಈಗ ಅಲ್ಲಿ ಟ್ಯಾಮ್ರಿಂಡ್ ಮಾಡ್ಯಾರ ಸರ್. ಈಗ ಒಂದು ತಿಂಗಳಾಯ್ತು ಮಹಾರಾಷ್ಟ್ರದಲ್ಲಿ ಆನ್ಲೈನ್ದಾಗ ಮಾಡ್ಯಾರ, ಸಕ್ಸಸ್ ಆಗ್ಯದ ಟ್ಯಾಮ್ರಿಂಡ್.
ಈಗ ಎಷ್ಟಿದೆ ಸರ್ ಪ್ರೈಸ್ ಸದ್ಯ?
ಸದ್ಯ 360 ಹಿಡ್ಕೊಂಡು 460ರ ತನಕ ಇದೆ ಸರ್.
ಈ ವರ್ಷ ರೇಟ್ ಚೆನ್ನಾಗಿದೆ ಸರ್.
ಅಂದರೆ ಹೇಳಿದ್ದಾರೆ ಅರ್ಧ ಪರ್ಸೆಂಟ್, 50% ಮಾಲ್ ಐತೆ.
ಇಲ್ಲ, ಇದು ಯಾವತ್ತೂ ಇರಂಗಿಲ್ಲ ಸರ್. ಎಲ್ಲ ಈಗ 4-5 ವರ್ಷ 80ರಿಂದ 120 ಅಷ್ಟೇ ಲಾಸ್ಟ್.
ಅಷ್ಟೇ ಅಷ್ಟೇ, 150 ರೂಪಾಯಿ.
ಹಿಂಗಾಗಿ ದ್ರಾಕ್ಷಿ ಬೆಳೆಗಾರರು ಈ ಸಲ ಮಾಲ್ 50% ಮಾಲ್ ಇಲ್ಲ ಇದು.
ಯಾಕಂದ್ರೆ 2019ರ ಹಿಡ್ಕೊಂಡು 2024ರ ತನಕ ರೇಟೇ ಇದ್ದಿದ್ದಿಲ್ಲ.
80 ರೂಪಾಯಿ.
ಹಿಂಗಾಗಿ ಸುಮಾರು
ಈಗ ರೇಟ್ ಬಂದ್ರೆ ಎಲ್ಲರೂ ಹೇಳ್ತಾರೆ.
25ರಿಂದ 30% ಏರಿಯಾ ಕಡಿಮೆ ಆಗಿದೆ.
ಎಲ್ಲ ಸರ್ವನಾಶ ಆಗಿದೆ.
ಮೇನ್ ರೇಟ್ನಿಂದ, ಎರಡನೇದು ಖರ್ಚು ಹೆಚ್ಚಾಗಿ ಲಾಸ್ ಆಗಿ, ಹಿಂಗಾಗಿ ಒಂದು ಹವಾಮಾನ ವೈಪರೀತ್ಯದಿಂದ ಬೆಳೆ ಹಾನಿ, ಎರಡನೇದು ಕ್ಷೇತ್ರನೂ ಕಡಿಮೆ ಆದ ಸಂಬಂಧ ರೇಟ್ ಹೆಚ್ಚೋದಕ್ಕೂ ಕಾರಣ ಆಗಿದೆ. Thank you sir.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.